ಒಕ್ಕಲಿಗರ ಸಂಘ ಅಂತ ಹೇಳಿದರೆ ಇಡೀ ರಾಜ್ಯದಲ್ಲಿ ದೊಡ್ಡ ಸಮಾಜವಾಗಿ ಇಲ್ಲಿ ಮಾತ್ರ ಸಣ್ಣ ಸಮಾಜ, ರಾಜ್ಯದಲ್ಲಿ ಬಲಿಷ್ಠವಾಗಿರುವಂಥ ಒಂದು ಸಂಘಟನೆ ಇರುವಂಥ ಸಂಘ ಇದೆ. ಅದರಲ್ಲೂ ನಿಮ್ಮ ಸ್ವಾಮೀಜಿಯವರಂತೂ ಬಾಲಗಂಗಾಧರ ಸ್ವಾಮೀಜಿ ನಂತರ ಈಗ ಬರುವಂಥ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಗಟ್ಟಿ ಧ್ವನಿಯಾಗಿ ನಿಮ್ಮ ಸಮಾಜದ ಏಳಿಗೆಗಾಗಿ ಬಹಳ ಗಟ್ಟಿಯಾಗಿ ಧ್ವನಿಯಾಗಿರುವಂಥ ಸಮಾಜದ ಒಬ್ಬ ಗುರುಗಳಾಗಿದ್ದಾರೆ. ಅವರ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ ಹಿಂದೆ ನಾನು ಸಹ ಅವರ ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಇಲ್ಲಿದ್ದೆ. ಅವತ್ತು ಅವ್ರು ಹೇಳಿದರು, ಈ ಥರ ಆಗಬೇಕು, ಈ ಥರ ಮಾಡಬೇಕು ಅಂತ ಒಂದು ಸಮಾಜಕ್ಕಾಗಿ ಜನರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿದರು. ನಮ್ಮ ಅಧ್ಯಕ್ಷರು ಗುಂಡಪ್ಪ ಗೌಡರು ನೋಡಿ, ಅವರು ಸಹ ಸುಮಾರು ವರ್ಷಗಳಿಂದ ಈ ಸಂಘಟನೆ ಮಾಡುವ ಮೂಲಕ ಆ ಸಂಘಟನೆ ಇಷ್ಟು ವರ್ಷಗಳ ಸಹ ಸಮಾಜದ ಏಳಿಗೆಗಾಗಿ ನಿಮ್ಮ ಪರವಾಗಿ ಧ್ವನಿಯ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಾವಷ್ಟೇ ಇವತ್ತು ಈ ಸಮಾಜ ಅಂತಾದಾಗ ಸಣ್ಣ ಸಮಾಜ ಇರ್ಬೋದು, ದೊಡ್ಡ ಸಮಾಜ ಇರ್ಬೋದು, ಎಷ್ಟೇ ದೊಡ್ಡ ಸಮಾಜ ಇರ್ಬೋದು, ಸಮಾಜದಲ್ಲಿ ಬಡತನ ಇರುವಂಥ ಮಕ್ಕಳುಗಳು ಭಾಳಷ್ಟು ಜನ ಇರ್ತಾರೆ. ಅವರಿಗೆ ಸಮಾಜದ ಆರ್ಥಿಕ ನೆರವನ್ನು ನೀವು ಕೊಡೋದಿದ್ರೆ ಆ ಮಕ್ಕಳು ಭವಿಷ್ಯದಲ್ಲಿ ಒಳ್ಳೆಯ ಬೆಳವಣಿಗೆ ಕಾಣ್ತಾರೆ, ಆ ಕುಟುಂಬಕ್ಕೆ ನೆರವಾಗುವಂಥ ಕೆಲಸ ಆಗಬೇಕು. ಅದರಿಂದ ಜನಸಾಮಾನ್ಯರಾಗಿರುವಂಥ ನೀವುಗಳು ಆ ಮಕ್ಕಳ ಭವಿಷ್ಯಕ್ಕಾಗಿ, ಬಡವರ ಮಕ್ಕಳಿಗೋಸ್ಕರ ಅಥವಾ ಅಲ್ಲಿಯ ಸೇವೆ ಮಾಡುವಂಥ ಜನರಿಗೆ ಆ ಥರ ಸೇವೆ ಮನೋಭಾವ ಮಾಡುವಂಥ, ಪುರಸ್ಕಾರ ಮಾಡುವಂಥ ಕೆಲಸವನ್ನು ನಾವು ಮಾಡಿದರೆ, ಪುರಸ್ಕಾರ ತರುವಂಥ ಮಕ್ಕಳು ಅಷ್ಟೇ, ಮುಂದೆ ತಾವು ಅಧಿಕಾರವನ್ನು ಹಿಡಿದಾಗ, ಯಾವುದಾದ್ರು ಒಂದು ದೊಡ್ಡ ದೊಡ್ಡ ಅಧಿಕಾರ ಹಿಡಿದಾಗ ನಮ್ಮ ಸಮಾಜ ನನಗೆ ಹೆಲ್ಪ್ ಮಾಡಿತ್ತು ಅಂತ ಹೇಳಿ ಅವರು ಮತ್ತೆ ಹತ್ತಾರು ಜನರಿಗೆ ಸಹಕಾರ ಮಾಡುವಂಥ ಭಾವನೆಗಳು ಇಟ್ಕೊಂಡು ಬರಬೇಕು. ಅವರು ಅದನ್ನೇ ಮಾಡಬೇಕು. ಹಾಗಾಗಿ ಸಮಾಜ ಚಿಕ್ಕದಾದರೂ ಸಹ ದೊಡ್ಡ ಗುಣ ಇದೆ ನಿಮ್ಮಲ್ಲಿ, ಎಲ್ಲರಿಗೂ ಒಳ್ಳೆಯ ಗುಣ ಇದೆ. ಆ ಗುಣವನ್ನು ಇಟ್ಕೊಂಡು ಇವತ್ತು ಇಷ್ಟು ದೊಡ್ಡ ಒಂದು ಕಲ್ಯಾಣ ಮಂಟಪವನ್ನು ಮಾಡ್ಕೊಂಡಿದ್ದೀರಿ. ಸಮಾಜ ಸೇವೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಗುಂಡಪ್ಪ ಗೌಡರು ಈಗ ಅವರು ನೋಡಿದ್ರೆ ಎಣ್ಣೆ ಅಂಗಡಿ, ಆ್ಯಕ್ಚುಲಿ ಎಣ್ಣೆ ಅಂಗಡಿ ಅಂದ್ಕೊಳ್ಳಿ ಸ್ವಲ್ಪ ಸಮಾಜ ಸೇವೆ ಕಡೆ ಕಮ್ಮಿ. ಆದರೆ ಗುಂಡಪ್ಪ ಗೌಡರು ಎಣ್ಣೆ ಅಂಗಡಿಗೆಲ್ಲ ಇದ್ರಂತಲ್ಲ, ಆದರೆ ಈ ಸಮಾಜದ ಏಳಿಗೆಗಾಗಿ ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿ ಧ್ವನಿಯಾಗಿದ್ದಾರೆ ಅವರು. ಅಂತ ಒಬ್ಬ ವ್ಯಕ್ತಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. ಹಾಗಾಗಿ ಅವರ ನೇತೃತ್ವದಲ್ಲಿ ಸಮಾಜ.
ಸಮಾಜ ಒಳ್ಳೆಯದಾಗಲಿ. ನನ್ನಿಂದ ಒಬ್ಬ ಶಾಸಕನಾಗಿ ಈ ಸಮಾಜದ ಜನ ನನಗೆ ಸಹಕಾರ ಕೊಟ್ಟಿದ್ದೀರಿ. ಪುಟ್ಟಪ್ಪಗೌಡರು ಹೇಳಿದ್ದಾರೆ, ಅದು ಯಾವುದೋ ಒಂದು ಹೇಳಿದ್ದಾರೆ, ಅದು ಖಂಡಿತ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಏನೇನು ಹಾಕ್ಬೇಕಂತ ಹೇಳಿದ್ದಾರೆ. ಒಂದು ಹಂತ ಹಂತವಾಗಿ ಕೊಡಲಿಕ್ಕೆ ಅವಕಾಶ ಇದೆ. ಈ ಸರಿ ಪುಟ್ಟಪ್ಪಗೌಡರು ಹೇಳಿದಾಗೆ ಒಂದು ಅಮೌಂಟ್ ಕೊಡ್ತೀನಿ, ಶುರು ಮಾಡ್ತಾರೆ. ಒಳ್ಳೇದಾಗಿದೆ, ಅದನ್ನು ಕೊಡ್ತೀನಿ. ಮಾಡಿಕೊಂಡು ಮುಂದಿನ ದಿನದಲ್ಲಿ ಇದು ವಿದ್ಯಾರ್ಥಿಗಳಿಗೆ KAS, IAS coaching ಕೊಡಬೇಕಂತ ಗುರುಗಳು ಹೇಳಿದ್ದಾರೆ. ಗುರುಗಳ ಆದೇಶವನ್ನು ಪಾಲಿಸುವಂಥ ಕೆಲಸ ನೀವು ಮಾಡಿ ಅಂತ ಹೇಳಿ ನನಗೆ ಬೆಳಗ್ಗೆ 11 ಗಂಟೆಗೆ ನಾನು ಹೊಸನಗರ ಹೋಗಬೇಕಾಯ್ತು. ಗುಂಡಪ್ಪನವರು ಹೇಳಿದ್ರೆ ಬರೋಕ್ಕಾಗಲ್ಲ ಮಾರ್ರೆ, ಇವತ್ತು ಒಂದು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲ ಬಂದು ಹೋಗ್ಬೇಕಂತ ಹೇಳಿದರು. ನಿಮ್ಮ ಪ್ರೀತಿಗಾಗಿ ಇಲ್ಲಿ ಬಂದಿದ್ದೀನಿ. ಅಲ್ಲೊಂದು ಶಾರದಾ ಕಲ್ಯಾಣ ಮಂಟಪದ ಒಂದು ಕಾರ್ಯಕ್ರಮವನ್ನು.